ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇದಾವ ಅಂದ್ರೆ ಸುಮಾರು ಅರವತ್ತೊಂದು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇರತ್ತೆ. ಈಗ ಪ್ರಸ್ತುತ ಖಾಲಿ ಇರುವಂತ ಶಿಕ್ಷಕರ ಹುದ್ದೆ ಅಂದ್ರೆ ಸುಮಾರು ಅರವತ್ತೊಂದು ಸಾವಿರ. ಇಲ್ಲಿ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದಾರೆ, ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಶಿಕ್ಷಕರ ಖಾಲಿ ಇದಾವ ಅಂತ ಹೇಳಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ನೋಡಿ, ಶಿಕ್ಷಣ ಸಚಿವರು ಈ ಒಂದು ಮಧು ಬಂಗಾರಪ್ಪನವರು ಒಂದು ನೋಟಿಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ಒಂದು ಪೇಪರ್ ಕಟಿಂಗ್ ನಲ್ಲಿ ತಿಳಿಸ್ಕೊಟ್ಟಿರುವಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಈ ಒಂದು ನೇಮಕಾತಿ ಯಾವಾಗ ಆಗತ್ತೆ, ಅದ ನಂತರ ಪ್ರಾರಂಭ ದಿನಾಂಕ ಯಾವುದು, ಕೊನೆಯ ದಿನಾಂಕ ಯಾವುದು, ಅದ್ರ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಹತೆ ಏನು, ಸುಮಾರು ಹತ್ತರಿಂದ ಹದಿನೈದು ವರ್ಷ ಹಾಕೋದ್ ಬತ್ತು ಈ ಒಂದು ನೋಟಿಸ್ ಆಗಿಲ್ಲ ಶಿಕ್ಷಕರ ಹುದ್ದೆದು. ಅಂದ್ರೆ ನಿಮ್ಗೆ ಐದರಿಂದ ಆರು ಏಳು ಎಂಟು ವರ್ಷ ಆಗಿರ್ಬೇಕು ನೋಟಿಸ್ ಆಗಿ. ಅದ್ರ ಬಳಿಕ ಶಿಕ್ಷಕರ ಹುದ್ದೆ ನೇಮಕಾತಿನೇ ಆಗಿಲ್ಲ. ಆ ನಾವ್ ಹೇಳ್ತೀವಿ ಸರ್ ಇದಕ್ಕೆ ಸಂಬಂಧಪಟ್ಟಂತೆ ಬರತ್ತೆ, ನೀವು ಕೇಳ್ತಾರ ಹಾ ಬರತ್ತೆ ಅಂತ ಹೇಳಿ ಕಾಯ್ತಾ ಇರ್ತಾರ. ನೋಡಿ, ಇನ್ನೊಂದು ತಿಳಿಸ್ಕೊಡ್ತಾ ಇರೋದು ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದಾರಲ್ಲ, ಇದು ಹಂಡ್ರೆಡ್ ಪರ್ಸೆಂಟೇಜ್ ನಿಜ ಆಗಿರತ್ತೆ. ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ ಅದನ್ನ ತಿಳಿಸ್ಕೊಡ್ತಾ ಇರೋದು. ಯಾವುದೇ ರೀತಿಯಾಗಿ ಗೊಳ್ಳು ಫರಾನಲ್ಲ, ಅಧಿಸೂಚನೆ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನ್ಸನ್ಕ ನೋಡಿ, ಯಾರ್ಯಾರು ಟೀಚರ್ ಆಗ್ಬೇಕಂತ ಇದ್ರಲ್ಲ, ಶಿಕ್ಷಕರಾಗ್ಬೇಕಂತ ಇದ್ರಲ್ಲ, ಯಾವುದೇ ಶಿಕ್ಷಕರಾಗ್ಬೋದು, ಒಟ್ಟಿಗೆ ಸೇರಿಸ್ಕೊಂಡು ಅಖಿಲ ಕರ್ನಾಟಕದಲ್ಲಿ ಈಗ ಪ್ರಸ್ತುತ ಅರವತ್ತೊಂದು ಸಾವಿರ ಶಿಕ್ಷಕರ ಖಾಲಿ ಇರತ್ತೆ. ಇನ್ನು ಎರಡು ಮೂರು ದಶ ಎರಡು ಮೂರು ವರ್ಷದಲ್ಲಿ ಹೋದ್ರೆ ಸುಮಾರು ಒಂದು ಲಕ್ಷ ಆಗಬಹುದು, ಏನ್ ಹೇಳಕ್ಕಾಗಲ್ಲ. ಆದಷ್ಟು ವೇಟ್ ಮಾಡಿ. ಇದ್ರ ಬಗ್ಗೆನೇ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ ಮತ್ತೆ ವಿಡಿಯೋ ನಿಮ್ಮೊಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಹೋಗೋ ಸಮಯದಲ್ಲಿ ಒಂದು ಲೈಕ್ ಅನ್ನು ಕೊಡಿ. ಇಲ್ಲಿ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಈಗ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತಾರೆ. ಪ್ರತಿಯೊಂದು ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತಾರೆ. ಅದು ನೇಮಕಾತಿ ಅಲ್ಲದೆ ಈಗ ಅದು ಬಿಟ್ಟು ಅರವತ್ತೊಂದು ಸಾವಿರಕ್ಕಿಂತ ಅಧಿಕ ಪೋಸ್ಟ್ಗಳು ಸರ್ಕಾರಿ ಶಾಲಾ ಶಿಕ್ಷಕರ ಹುದ್ದೆಗೆ ಖಾಲಿ ಇರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ ಸ್ವಲ್ಪ ನೋಡ್ಕೊಳ್ಳಿ. ಇಲ್ಲಿ ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬತ್ನೂರ ಐದು ಇದು ಪ್ರಾಥಮಿಕ ಶಾಲೆಯಲ್ಲಿ ಖಾಲಿ ಇರುವಂತಹ ಪೋಸ್ಟು. ನಾಲ್ಕು ಸಾವಿರಕ್ಕಿಂತ ಅಧಿಕ ಪೋಸ್ಟು ಅಂದ್ರೆ ಐದು ಸಾವಿರ ಸಮೀಪ ನಾಲ್ಕು ಸಾವಿರದ ಎಂಟುನೂರು ಪ್ರೌಢ ಶಾಲೆಯಲ್ಲಿ ಖಾಲಿ ಇರತ್ತೆ. ಒಟ್ಟು ನಲವತ್ತಾರು ಸಾವಿರ ಇಲ್ಲೇ ಆಯಿತು. ಇನ್ನು ಸರ್ಕಾರಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಪ್ರಾಥಮಿಕ ಶಾಲೆಗಳಿಗೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐದುನೂರ ಮೂವತ್ತೊಂದು ಹುದ್ದೆಗಳು ಮಂಜೂರಾಗಿತ್ತು. ಅದರಲ್ಲಿ ಒಂದು ಲಕ್ಷದ ಮೂವತ್ತ ಎಂಟು ಸಾವಿರ ಮಾತ್ರ ಭರ್ತಿಯಾಗಿದೆ, ಕಾರ್ಯನಿರ್ವಹಿಸುತ್ತಿದ್ದು. ಇನ್ನು ಉಳಿದಂತ ನಲವತ್ತೊಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇದು ಕೂಡ ನೇಮಕಾತಿ ಮಾಡ್ಕೋತಾರೆ. ನಲವತ್ನಾಲ್ಕು ಸಾವಿರ ಹುದ್ದೆಗಳು ಮಂಜೂರಾಗಿದ್ದು ಮೂವತ್ತೆರಡು ಸಾವಿರ ಮಂದಿ ಕಾರ್ಯನಿರ್ವಹಿಸ್ತಿದ್ದಾರೆ. ಇನ್ನು ಹನ್ನೊಂದು ಸಾವಿರ ಕೂಡ ಆ ಬಾಕಿ ಉಳಿದಿದ್ದಾವೆ. ಇದು ಪ್ರಾಥಮಿಕ ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಮಾಹಿತಿ ಆಯಿತು. ಇದರಲ್ಲಿ ನಲವತ್ಮೂರು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿತ್ತು. ಅದರಲ್ಲಿ ಹತ್ತೊಂಬತ್ತು ಸಾವಿರ ಹುದ್ದೆಗಳು ಖಾಲಿ ಖಾಲಿ ಉಳಿದಿದೆ.
ಇದು ಒಂದು ಕಡೆ ಆದ್ರೆ ಅತಿ ಹೆಚ್ಚು ಖಾಲಿರುವಂತ ಜಿಲ್ಲೆ ನೋಡಿ, ರಾಯಚೂರು ಜಿಲ್ಲೆಯಲ್ಲಿ ಹೆಚ್ಚು ಹುದ್ದೆಗಳು ಖಾಲಿ ಇರತ್ತೆ. ಇಡೀ ರಾಜ್ಯವಾರು ಹೋಲಿಕೆ ಆದಾಗ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು. ಈ ಒಂದು ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕು ಸಾವಿರದ ಮುನ್ನೂರು, ಪ್ರೌಢಶಾಲೆಯಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಅಧಿಕ ಪೋಸ್ಟ್ಗಳು ಖಾಲಿ ಇರತ್ತೆ. ಇನ್ನು ಕಲ್ಯಾಣ ಕರ್ನಾಟಕ ಚಿಂತಾಜನಕಕ್ಕೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಶಿಕ್ಷಕರ ಹುದ್ದೆ ನೇಮಕಾತಿ ಮಾಡ್ಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ರಾಯಚೂರು ಜಿಲ್ಲೆ ಅತಿ ಹೆಚ್ಚು ಶಿಕ್ಷಕರ ಹುದ್ದೆ ನೇಮಕಾತಿ ಮಾಡ್ಕೋಬೇಕು. ಆ ವಿಜಯನಗರದಲ್ಲಿ ಹತ್ತೊಂಬತ್ತನೇ ಹೊರತುಪಡಿಸಿದೆ, ಬಳ್ಳಾರಿಯಲ್ಲಿ ಇಪ್ಪತ್ತೊಂಬತ್ತು, ಈ ರೀತಿಯಾಗಿ ಎಲ್ಲ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇನ್ನು ಒಟ್ಟಿಗೆ ಹೇಳ್ಬೇಕಂದ್ರೆ ಅರವತ್ತೊಂದು ಸಾವಿರದ ಐದುನೂರ ಇಪ್ಪತ್ತೈದು ಇಷ್ಟು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋಬೇಕು. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ನೋಡಿ, ರಾಜ್ಯದ ಮೀಸಲಾತಿ ಸಮೀಕ್ಷೆ ನಡೆಯುತ್ತಿದೆ, ವರದಿ ಜಾರಿಯಾದ ಬಳಿಕ ಶಿಕ್ಷಕರನ್ನ ಹುದ್ದೆಗೆ ಭರ್ತಿ ಮಾಡಲು ಈ ಒಂದು ಭರ್ತಿಗೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಮಧು ಬಂಗಾರಪ್ಪನವರು ತಿಳಿಸಿಕೊಟ್ಟಿದ್ದಾರೆ. ಅಂದ್ರೆ ಈಗ ರಾಜ್ಯದಲ್ಲಿ ಮೀಸಲಾತಿ ಸಮೀಕ್ಷೆ ನಡೆಸುತ್ತಿದೆ, ಅಂದ್ರೆ ನಡೆಸಲಾಗುತ್ತಿದೆ. ಆ ಒಂದು ವರದಿ ಬಂದ ತಕ್ಷಣವೇ ಈ ಎಲ್ಲ ಶಿಕ್ಷಕರಿದಾವಲ್ಲ ಆ ಒಂದು ನೇಮಕಾತಿ ಮಾಡ್ಕೋತಾರೆ. ದಯವಿಟ್ಟು ನೀವೇನು ಸ್ಟಡಿ ಮಾಡ್ತಾ ಇದ್ದಾರಲ್ಲ, ದಯವಿಟ್ಟು ಸ್ಟಡಿ ಮಾಡಿ. ಆ ಒಂದು ಸ್ಟಡಿ ಯಾರು ಕೂಡ ಬಿಡಾಕ್ ಹೋಗ್ಬೇಡಿ. ಇದೇ ವರ್ಷದಲ್ಲಿ ಈ ಒಂದು ನೇಮಕಾತಿ ಆಗಬಹುದು. ಇದೊಂದು ಅರ್ಥ ಮಾಡ್ಕೊಳ್ಳಿ. ನಿಮಗೆ ತಿಳಿಸ್ಬೇಕಂತ ಹೇಳ್ತು ತಿಳಿಸ್ಕೊಟ್ಟಿದ್ದೇನೆ. ಓದೋದು ಬಿಡೋದು ನಿಮಗೆ ಬಿಟ್ಟೋದು. ಮಹಿಳೆಯರಿಗೆ ಪುರುಷರಿಗೆ ಎಲ್ಲರೂ ಅಪ್ಲೈ ಮಾಡ್ಬೋದು. ಮತ್ತೆ ಇಲ್ಲಿ ಶಿಕ್ಷಕರ ಹುದ್ದೆಗೆ ಇಲ್ಲಿ ಏನೇನು ಕಂಪ್ಲೀಟ್ ಆಗಿರಬೇಕು, ಪಿ ಯು ಸಿ ಆಗ್ಬೋದು ಅಥವಾ ಬಿ ಎಡು, ಡಿ edu, ಪದವಿ, ಎನಿ ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಲ್ಲ ಪಾಸ್ ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. S S L C pass ಆದವ್ರಿಗೆ ಇರುವುದಿಲ್ಲ ಮತ್ತು I T ಐದವ್ರಿಗೆ ಅವಕಾಶ ಇರೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಉಳಿದಂಥ ಎಲ್ಲ ಒಂದು ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎನಿ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಈ ಒಂದು ನೋಟಿಸು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಸಿಗತ್ತೆ, ನೋಡ್ಕೋಬಹುದು. ಏನೇ ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.